ಇವಾಗ ಯೂನಿವರ್ಸಲ್ ಸ್ಟುಡಿಯೋ ಎಲ್ಲ ಮುಗಿಸ್ಕೊಂಡು ನಾವು ಮೆಟ್ರೋ ತಗೊಂಡು ಕ್ಲಾರ್ಕೆ ಅಂತ ಜಾಗದಲ್ಲಿ ಬಂದಿದ್ದೀವಿ. ಇದು ಒಳ್ಳೆ ನೈಟ್ ಲೈಫ್ ತೋರಿಸುತ್ತೆ ಸಿಂಗಾಪುರ್ ಹೆಂಗೆ ಏನು ಕತೆ. ಆಮೇಲೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿರೋ ಲೈಟಿಂಗು ವಿತ್ ಬೋಟ್ಸು.
ಅದೇ ಗೈಸ್, ಕ್ಲಾರ್ಕಿ ಬೋಟ್ಕಿ ಅವೆರಡೂ Singapore night life explore ಮಾಡಬೇಕು ಅಂದರೆ ಅವೆರಡು ಜಾಗಕ್ಕೆ ಬರ್ಬೇಕು ನೀವು.
ಓ
ಇಲ್ಲಿ ಮಧ್ಯೆ ಬೋಟ್ಗಳು ಹೋಗ್ತಾ ಇರ್ತವೆ, ಮಧ್ಯೆ ಒಂದು ರಿವರ್ ಟೈಪು, ಆಚೆ ಈಚೆ ಫುಲ್ ಪಬ್ಬುಗಳು, ಬಾರು, ರೆಸ್ಟೋರೆಂಟು.
ಸಖತ್ತಾಗಿದೆ ನೋಡಿ.
ತಿನ್ಬೇಕು ಅಂದರೆ ಕುತ್ಕೊಂಡು ಒಳ್ಳೆ ವ್ಯೂ ನೋಡ್ಕೊಂಡು ತಿನ್ಬೋದು, ಕುಡಿಬೋದು, ಜ್ಯೂಸು ಕುಡಿಬೋದು.
ವಾವ್, <laughs> ಚೆನ್ನಾಗಿದೆ. ಏ ಅದ್ ನಾವ್ ನೋಡಿದ್ವಲ್ಲ ಅದೊಂದು
ಅದೇ ನಾನು ಹೇಳಿದ್ದು ಸ್ಲಿಂಗು ಬಾಯಿಗೆ ಬರುತ್ತೆ.
ಅದು ಬೇಡಪ್ಪ, ಅಯ್ಯಪ್ಪ ಸಿಕ್ಕಾಪಟ್ಟೆ ಹೈಟ್ ಹೋಗ್ತಿದೆ ಅದು, ಆಗಲ್ಲ.
ಪೂರಣ ಏನು ಮಾಡೋಣ, ಸಿಕ್ಕಾಪಟ್ಟೆ ಐಟಿದೆ, ಕೆಳಗಡೆನೆ ಬರ್ತಾ ಇಲ್ಲ. ಅಲ್ಲಿ ಹೋಗೋಣ ಬಾ, ಚೆನ್ನಾಗಿದೆ ನೋಡಿ.
ಏ ಕರೆಕ್ಟ್ ಅದ.
ಈ ಬ್ರಿಡ್ಜ್ ನೋಡಿ ಹೆಂಗಿದೆ ಅಂತ.
ಚೆನ್ನಾಗಿದೆಯಲ್ಲ,
ಅಟ್ರಾಕ್ಷನಿಗೆ ಏನೇನ್ ಮಾಡ್ಬೇಕು ಇವರು ಫಸ್ಟ್ ಕ್ಲಾಸೇ ಮಾಡ್ತಾರೆ.
ಎಲ್ಲ ಇದೆ.
ಅಂತ ಮ್ಯೂಸಿಕ್ ಬರ್ತಾ ಇದೆ ಗೈಸ್ ಇದರಿಂದ.
ಹೌದು, ಸುಮ್ಮನೆ
ಜಸ್ಟ್ ಅಲ್ಲಿಂದ ಬಂದು ನೋಡಿ ಇಲ್ಲಿ ಮಧ್ಯ ವಾಟರು. ಈ ಬ್ರಿಡ್ಜ್ನ ಕ್ರಾಸ್ ಮಾಡ್ತಾ ಇದೀವಿ ಇವಾಗ. ಬ್ರಿಡ್ಜ್ ಮೇಲೆ ಈ ತರ ಮ್ಯೂಸಿಕ್ ಹಾಕಿಟ್ಟಿದ್ದಾರೆ, ಸೌಂಡ್ ಸಿಸ್ಟಮ್ ನೋಡಿ. ಇದೇ ಕ್ಲಾರ್ಕಿ.
ಇವಾಗ ನಂಗೆ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಎಲ್ಲ ಬೇಕು ಅಂತ,
ಪಾನಿಪುರಿ, ಮಸಾಲೆ ಪುರಿ, ಗೋಬಿ, ಮಸಾಲೆ ದೋಸೆ, ಪೂರಿ
ಮಸಾಲೆ ದೋಸೆ ಬೇಕು ಅಂತ.
ಎಲ್ಲ ನೆನಪಾಗ್ತಾ ಇದೆ ಇವಾಗ.
ಇದೇ ರೈಡು ಹೋಗ್ತೀರಾ?
ಸ್ಲಿಂಗ್ ಶಾಟ್ ಇದಕ್ಕೆ ಹೋಗ್ಬೇಕು ಅಂತಾನೆ ಪ್ಲಾನ್ ಹಾಕೊಂಡು ಬಂದಿದ್ದೆ ಗೈಸ್. ಸ್ಲಿಂಗ್ ಶಾಟು ಇಲ್ಲಿ ಬಂದ್ಮೇಲೆ ಪುಕ ಪುಕ ಅಂತ ಇದೆ, ಸ್ವಲ್ಪ ಭಯಂಕರ ಇಟ್ಟಿದೆ ಇದಂತೂ.
ಇದು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಫೇಮಸ್ ಆಗಿದೆ ಇದು.
ಇನ್ಸ್ಟಾಗ್ರಾಮ್ ಫೇಮಸ್ ಆಗಿತ್ತು ಹೌದು.
ಇದು ಸ್ಲಿಂಗ್ ಶಾಟ್.
ಕೇರಳದಲ್ಲಿ ಹೋಗಿದ್ವಲ್ಲ ವಿದ್ಯಾ, ಏನೂ ಇಲ್ಲ ಅದ್ರ ಮುಂದೆ.
ಇದೇನಿದು ಆಕಾಶ ಮುಟ್ದಂಗ ಆಗುತ್ತೆ.
ಆದ್ರೆ ಎರಡರಷ್ಟು ಮೂರರಷ್ಟು ಇದೆ ಇದು ಕೇರಳ ಇದ್ದಿದ್ದಕ್ಕಿಂತ. ನೋಡಿ ಇಲ್ಲೊಂದು ಬ್ರಿಡ್ಜ್ ಇದೆ, ಎಷ್ಟು ಚೆನ್ನಾಗಿ ಲೈಟ್ ಹಾಕಿದ್ದಾರೆ ಅಂದ್ರೆ. ಇಲ್ಲಿ ಹಿಂದೆನೆ ಮರೀನಾ ಬೇ ಕಾಣಿಸ್ತಾ ಇದೆ. ಇಲ್ಲೊಂದು ಗಬ್ಬರ್ ಅಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ ಗೈಸ್. ಪಾಪಡಿ ಚಾಟು ಮತ್ತೆ ಪಾವ್ ಬಜ್ಜಿ. Thank you. ಇವೆರಡು ಆರ್ಡರ್ ಮಾಡಿದೀವಿ ಸದ್ಯಕ್ಕೆ. ಹೆಂಗಿದೆ ವಿದ್ಯಾ? ಸಿಂಗಾಪುರದ ಒಂದು ಟೇಸ್ಟ್ ನೋಡೋಣ ಅಂತ. ಚೆನ್ನಾಗಿದೆ ಗುರು ಗೈಸ್, ಪಾವ್ ಬಜ್ಜಿನೂ ಚೆನ್ನಾಗಿದೆ, ಪಾಪಡಿ ಚಾಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಬಟ್ ಎಷ್ಟು ಇದಕ್ಕೆ? $18, ಇದಕ್ಕೆ 14. 18 14 ಅಂದರೆ ಎಷ್ಟಾಯ್ತು? 18 + 14 ಇಂಟು 64 ಮಾಡ್ಕೊಂಬಿಡಿ ನೀವೇನೆ. ಇದೇ ಗೈಸ್, ನೀವೇನಾದ್ರು ಕ್ಲಾರ್ಕಿಗೆ ಬಂದರೆ
ಹಾ
ಸಖತ್ತಾಗಿತ್ತು ಊಟ. ಏನು ಹೇಳು, ಊಟ ಅಂದರೆ I mean pav bhaji taste ಚೆನ್ನಾಗಿತ್ತು. ಒಂದು ವೆಜಿಟೇರಿಯನ್ ಫುಡ್ಡು ನೀವೇನಾದ್ರು ಹುಡುಕ್ತಾ ಇದ್ರೆ ಇದನ್ನ ಚೂಸ್ ಮಾಡ್ಕೊಬೋದು. ಗಬ್ಬರ್ ಅಂತ ಈ ರೆಸ್ಟೋರೆಂಟ್ ಹೆಸರು. ಸಿಂಗಾಪುರಿನ ಸಿಟಿ ಬಸ್ಗಳು ಎಲ್ಲ ಡಬಲ್ ಡೆಕ್ಕರ್ ಅಲ್ಲ ಇದೆಯಾ?
ಮತ್ತೆ 2 ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು ಇವಾಗ.
ಕಾಲು ನೋವು.
ಮೇಡಮಿಗೆ ಕಾಲ್ ನಾವು ಬೆಳಗ್ಗೆಯಿಂದ ನಡೆದಿದ್ದಾರೆ.
ಸಿಂಗಾಪುರಿಗೆ ಬಂದರೆ ಮೆಂಟಲಿ ಫಿಕ್ಸ್ ಸಾಮಾನು ನಡಿಬೇಕು.
ಏನು ಮೆಂಟಲಿ ಫಿಕ್ಸ್ ಆಗಿ ಸೋಂಬೇರಿ ಇವರು.
ಕನ್ಫ್ಯೂಸ್ ಆಗಿದ್ದಾರೆ. ಎಲ್ಲೋ ಗುಂಡ ಇಳಿಬೇಕು ಇವಾಗ.
ನೆಕ್ಸ್ಟ್ ಸ್ಟಾಪ್ ಔಟ್ರಮ್ ಪಾರ್ಕ್.
ಸಿಂಗಾಪುರದಲ್ಲಿ
ಮಜಾ ಇದೆ ಆಚೆ ಈಚೆ ಸುತ್ತ.
ಎಕ್ಸ್ಪ್ಲೋರ್ ಮಾಡೋದೇ ಮಜಾ ಇದೆ. 2 ಸತಿ ಇಳಿದ್ವಿ.
ಬಾ ಇವಾಗ ಇಳಿಯೋಣ. ಇವ್ರದ್ದು ಯಾಕೆ ಕನ್ಫ್ಯೂಸ್ ಆಗೋದು ಅಂದ್ರೆ 6-7 ಲೈನ್ ಇದೆ ಗೈಸ್. ಮೆಟ್ರೋನು ಎಷ್ಟು ದೊಡ್ಡದಿದೆ ಅಂದ್ರೆ ಇವ್ರದ್ದು MRT ಸಕ್ಕತ್ತಿದೆ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಸಖತ್ ಲೈನ್ಸ್ಗಳು.
heavy lines
ಸೊ ನಾವ್ ಹೆಂಗೆ ಮೆಜೆಸ್ಟಿಕಲ್ಲಿ ಎಲ್ಲ ಚೇಂಜ್ ಮಾಡ್ತೀವಿ ಲೈನ್ನ, ಆ ಥರ ಇಲ್ಲಿ ಎಷ್ಟೊಂದು ಸ್ಟಾಪ್ಗಳಿದಾವೆ ಚೇಂಜ್ ಮಾಡ್ಕೊಳಕ್ಕೆ.
ಕೇಳ್ಕೊಂಡು ಮತ್ತೆ ಇಲ್ಲಿ
ಹಂಗಾಗಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಮಜಾ ಒಂಥರ.
ಮತ್ತೆ ಯಾರನ್ನ ಕೇಳಿದ್ರು ಎದ್ ನಿಂತು ಹೆಲ್ಪ್ ಮಾಡ್ತಾರೆ.
ಎಲ್ಲ ಹೆಲ್ಪ್ ಮಾಡ್ತಾರೆ, ಏನು ಟೆನ್ಷನೇ ಇಲ್ಲ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಆಚೆ ಈಚೆ ಒಂದೆರಡು ರೌಂಡ್ ಹೊಡೆದು ಫೈನಲಿ ನಮ್ಮದು ಲಾಸ್ಟ್ ಸ್ಟಾಪ್ ಗೈಸ್ ಇಲ್ಲಿ ಚೈನೀಸ್ ಗಾರ್ಡನಿಗೆ ಹೋಗ್ಬೇಕು ಇವಾಗ. ಮೆಟ್ರೋ ಒಳಗೆ ಊಟ. ಎಸ್, ಮೆಟ್ರೋ ಕ್ಲೀನ್ ಮಾಡೋದು ಏನು ಗೊತ್ತಾ, ಮೆಷಿನ್ ಇಟ್ಬಿಟ್ಟಿದ್ದಾರೆ.
ರೋಬೋ
ಮೆಟ್ರೋ ಫುಲ್ಲು ಕ್ಲೀನ್ ಮಾಡ್ತಾ ಇರತ್ತೆ ರೋಬೋ. ಇವಾಗೆಲ್ಲ ಸುತ್ತಾಡ್ಕೊಂಡು ವಾಪಸ್ ಮನೆ ಕಡೆ ಹೋಗ್ತಾ ಇದೀವಿ.
ಬಂದ್ವಿ, ಆಲ್ಮೋಸ್ಟ್ ಮುಗೀತಾ ಬಂತು ನಮ್ಮ ದಿನ. Only two more days to go.
almost ಇನ್ನು 2 days ಅಷ್ಟೇ ಗೈಸ್. ಹಂಗು ಹಿಂಗು ಹೆಚ್ಚು ಕಮ್ಮಿ ಹಾಕಿ ನೋಡಿದ್ರು ಒಂದು 10 ಡೇಸ್ ಬರುತ್ತೆ.
So ಇವ
9 to 10 days ಆಯಿತು ಟ್ರಿಪ್ಪು, ಟ್ರಾವೆಲಿಂಗು ಅದು ಇದು ಎಲ್ಲ ಸೇರಿಸಿ ಆಯಿತಾ.
ಹೌದು.
ಇಷ್ಟು ಹೇಳ್ತಾ ಈ ಬ್ಲಾಗನ್ನು ಇಲ್ಲೇ ಕ್ಲೋಸ್ ಮಾಡ್ತೀವಿ. ಮತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಜಾಗದಲ್ಲಿ ಸಿಗ್ತೀವಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ tata, take care, bye, good night.